ಏನ್ರ ಬೆಳಿಗ್ಗೆ ಇಲ್ಲಿ ಇದ್ರಂದ್ರೆ ತಮ್ಮ ಮಾತು ಹಿಂದೆ ತಕ್ಕೋತಿದ್ರು. ನಮ್ಮ ವಿದ್ಯಾರ್ಥಿಗಳು ಧರ್ಮ ಮಾರ್ಗದಲ್ಲಿ ನಡೀತಿದ್ದಾರೆ, ಅದಕ್ಕೆ ಆಸಕ್ತಿ ಇದೆ ಅವರಲ್ಲಿ ಅನ್ನೋದನ್ನು ಇವತ್ತು ಸಂವಾದದ ಮೂಲಕ ನಮ್ಮ ವಿದ್ಯಾರ್ಥಿಗಳು ಅದನ್ನು ಸಾಬೀತುಪಡಿಸಿದರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ವಿಚಾರವನ್ನು ಎಷ್ಟು ಚಂದ ನಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರು, ಎಷ್ಟು ನಾವು ಇನ್ನೂ ಅಲ್ಲಿದ್ದೀವಿ, ನಡು ಹಾದಿಯಲ್ಲೇ ನಮಗೆ ನಿಲ್ಲಿಸಿ ನಮ್ಮನ್ನು ಕರ್ಕೊಂಡು ಬರ್ತಕ್ಕಂಥದ್ದು, ಅಲ್ಲಿ ರಿಸೀವ್ ಮಾಡಿಕೊಂಡ್ರು. ಎಷ್ಟು ಚಂದ ಒಂದು ಸಂಸ್ಕಾರ, ಒಂದು ಪದ್ಧತಿ. ಅವು ಸ್ವಾಮಿಗಳು ಬರಾಕತ್ತಾರೆ, ಬಾ ಅನ್ನು ಹೋಗನ್ನು ಅಂತ ಹೇಳುವಂಥ ವ್ಯವಸ್ಥೆ ಕಾಣ್ತೀವಿ. ಆದರೆ ಅವರಲ್ಲಿ ಎಷ್ಟು ಸಂಸ್ಕಾರ ಅಂತಂದರೆ ಇಲ್ಲೆಲ್ಲ ನೋಡ್ತಾರೆ. ಉಡುಪಿ ಅಂತಂದರೆ ಅದು ಸಂಸ್ಕಾರಯುತ ನಗರ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸಂಸ್ಕೃತಿಯನ್ನು ನಮ್ಮ ನಾಡಿಗೆ ಪರಿಚಯಿಸ್ತಕ್ಕಂಥದ್ದು. ನಾವು ಪ್ರತಿ ವರ್ಷ ರಿಸಲ್ಟ್ ಬಂದಾಗ ಉಳ್ಕಿದ್ದೇನು ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮೊಟ್ಟ ಮೊದಲು ಬಂದು ಮೊದಲನೇ ಸ್ಥಾನದೊಳಗೆ ಬಂದುಕೊಂಡ್ರು ಜಿಲ್ಲೆ ಅಂತಂದರೆ ಅದು ರಿಸಲ್ಟ್ನೊಳಗೆ ನಮ್ಮ ವಿದ್ಯಾರ್ಥಿಗಳು ಉಡುಪಿಯ ಜಿಲ್ಲೆಯನ್ನು ಅವರು ಪರಿಚಯಿಸ್ತಾರೆ. ಎಷ್ಟು ಶಿಸ್ತು. ಬಹುಶಃ ನನಗೇನು ಅನಿಸಾಕತೈತಿ ಅಂತಂದ್ರೆ, ಇಲ್ಲಿ ಏನಿದಿರಲ್ಲ, ನೀವು ವಿದ್ಯಾರ್ಥಿಗಳು ಒಂದು ಸ್ವಲ್ಪ ಎಲ್ಲ ಕಡೆ ಅಡ್ಡಾಡಿಬಿಟ್ರಿ ಅಂತಂದ್ರೆ ಬಹುಶಃ ನಮ್ಮ ಕರ್ನಾಟಕನೇ ಒಂದು ಸಾಂಸ್ಕೃತಿಕ ರಾಜ್ಯ ಆಗಿ ಪರಿವರ್ತನೆ ಆಗ್ತೈತಿ ಏನೋ ಅಂಥೇಳಿ ಅಷ್ಟು ಶಿಸ್ತು. ನಾನು ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ, ನಾನು ಪ್ರಾಮಾಣಿಕವಾಗಿ ಇಲ್ಲಿ ಕಂಡಿರ್ತಕ್ಕಂಥ ಘಟನೆಗಳನ್ನ ಕುರಿತು ಹೇಳ್ತೀನಿ. ನಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರು ಎಲ್ಲ ತಮ್ಮ ತಂಡದ ಜೊತೆಗೆ, ಎಲ್ಲರ ಜೊತೆಗೆ, ಆಗಲೇ ನಮ್ಮ ಶಾಸಕರು ಹೇಳ್ತಿರ್ಬೇಕಾದ್ರೆ ನಾನಲ್ಲ, ಎಲ್ಲ ತಂಡದವರು ಕೂಡಿ ಮಾಡೀವಿ ಅಂತ ಹೇಳಿ. ಬಹುಶಃ ಕೆಲವು ಮಂದಿ ಏನೂ ಮಾಡಲಾರ್ದ ನಾವು ಮಾಡೀವತ್, ನಂದು ಹೇಳ್ರಿ ನಾವು ಮಾಡೀವತ್ತು ಹೇಳತ್ತಿರ್ತಾರೆ. ಆದ್ರೆ ಅವರು ಮಾಡಿಯೂ ಸಹಿತ ನಾನು ಮಾಡಿಲ್ಲ, ಎಲ್ಲರೂ ಕೂಡಿ ಮಾಡೀವಿ ಅಂತ ಹೇಳುವಂಥ ಮನಸ್ಸೇನಿದೆ ಭಾಳ ದೊಡ್ಡದು. ನೋಡ್ರಿ, ನೀವು ಚಕ್ಕಡಿ ತಗೊಂಡು ಹೋಗಬೇಕಾದ್ರೆ ಬಹುಶಃ ಹಳ್ಳಿಯೊಳಗಿದ್ದವ್ರಿಗೆ ಗೊತ್ತಾಗತ್ತೆ. ಚಕ್ಕಡಿ ತಗೊಂಡು ಹೋಗ್ತಿರ್ಬೇಕಾದ್ರೆ ಆ ಚಕ್ಕಡಿ ಅಂತೀರಿ ಏನು ಬಂಡಿ ಅಂತೀರಿ ನೀವು ಅದಕ್ಕೆ? ಎತ್ತಿನ ಬಂಡಿ ತಗೊಂಡು ಹೊಲಕ್ಕೆ ಹೋಗ್ತಿರ್ಬೇಕಾದ್ರೆ ಆ ಬಂಡಿ ತೆಳಗ ನಿಮ್ಮ ಮನೆ, ಅವ್ರ ಮನೆಯೊಳಗೆ, ರೈತರ ಮನೆಯೊಳಗೆ ಸಾಕಿದ ನಾಯಿ ತೆಳಗೆ ಓಡ್ತಿರ್ತೈತಿ, ತೆಳಗೆ ಓಡ್ತಿರ್ತೈತಿ. ಅವಾಗ ಆ ಎತ್ತುಗಳು ಓಡ್ತಿರ್ತಾವ, ಆ ನಾಯಿನೂ ತೆಳಗೆ, ಆ ಚಕ್ಕಡಿ ತೆಳಗೆ ಓಡ್ತಿರ್ತೈತಿ, ಮಗ್ಲು ಹೋಗೋದಿಲ್ಲ, ಅದು ಚಕ್ಕಡಿ ತೆಳಗೆ ಹೋಗ್ತಿರ್ತೈತಿ. ಗಮನಿಸ್ರಿ ನೀವು, ಹೊಲಕ್ಕೆ ಹೋಗಿ ಎತ್ತುಗಳು ಅವನ್ನ ಬಿಚ್ಚಿದ ಮೇಲೆ ಆ ನಾಯಿ ಎಷ್ಟು ತೇಗ್ತಿರ್ತೈತಿ ಅಂತಂದ್ರೆ ಭಯಂಕರ ತೇಗ್ತಿರ್ತೈತಿ. ಅದ್ರ ಭಾವನೆ ಏನು, ಬಂಡಿ ತೆಳಗೆ ಬಂದ ನಾನಾ ಬಂಡಿ ಎಳ್ಕೊಂಬಂಡೆ ಅಂಥೇಳಿ ತೇಗ್ತಿರ್ತೈತೆ ಅದು. ಆದ್ರೆ ಎಳ್ಕೊಂಡು ಬಂದು ಎತ್ತುಗಳು ಗಪ್ ನಿಂತಿರ್ತಾವು, ಬುಡಕ್ಕೆ ಬಂದ ನಾಯಿ ತೇಗ್ತಿರ್ತೈತಿ. ಹೆಂಗೆ ಕೆಲಸ ಮಾಡಿದವ್ರು ಗಪ್ ಕೂತಿರ್ತಾರೆ, ಮಾಡ್ಲಾರ್ದವ್ರು ಭಾಳ ಗುದ್ದಾಡ್ತಿರ್ತಾರೆ ಉಳ್ಕಿ ಕಡೆ ನೋಡಿದರೆ. ಆದರೆ ಎಷ್ಟು ಚಂದ ಪ್ರತಿಯೊಂದು ಅಲ್ಲಿಂದ ನಮ್ಮನ್ನು ಒಳಗೆ ಕರ್ಕೊಂಡು ಬರೋ ಪ್ರಸಂಗ ಹಿಡ್ಕೊಂಡು ಇಲ್ಲಿ ತನಕ ನಿಮ್ಮ ಶಿಸ್ತನ್ನು ನಾನು ಇಷ್ಟು ಮೆಚ್ಕೊಂಡಿದ್ದೀನಿಲ್ಲ. ಬಸವಣ್ಣ ಮತ್ತೆಲ್ಲಿ ಅಂತಕ್ಕಂಥ ಮಾತಲ್ಲ, ಬಸವಣ್ಣ ನಿಮ್ಮ ಸಂಸ್ಕೃತಿಯ ಮೂಲಕ, ಸಂಸ್ಕಾರದ ಮೂಲಕ ಉಡುಪಿಯಲ್ಲಿ ನಿಮ್ಮೆಲ್ಲರಲ್ಲಿ ನೆಲೆಸಿದಾನೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಿಮ್ಮ ಪ್ರೀತಿಯನ್ನು, ನಿಮ್ಮ ಶ್ರದ್ಧೆಯನ್ನು, ನಿಮ್ಮ ವಿಶ್ವಾಸವನ್ನು ನಾನು ಅತ್ಯಂತ ಗೌರವಪೂರ್ವಕವಾಗಿ ಗೌರವಿಸ್ತಾ ನಿಮ್ಮೆಲ್ಲರಿಗೂ ಶುಭ ಕೋರಿ ಮುಂದಿನ ಕಾರ್ಯಕ್ಕೆ ಅವಕಾಶ ಮಾಡಿಕೊಟ್ಟು ಎರಡು ಮಾತುಗಳನ್ನ ನಾನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಉಡುಪಿ ಬಸವ ಸಮಿತಿಯ ಶಿಸ್ತನ್ನು ಮೆಚ್ಚಿಕೊಂಡು ಅನುಗ್ರಹ ಸಂದೇಶವನ್ನು ನೀಡಿದ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳು ಹಂದಿಗುಂದ ಇವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು
ಕಾರ್ಯಕ್ರಮದ ಮುಂದಿನ ಭಾಗ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ ದೇವರು, ಹಿರೇಮಠ ಸಂಸ್ಥಾನ ಬಾಲ್ಕಿ ಇವರು ಸಭೆಯನ್ನು ಉದ್ದೇಶಿಸಿ ಆಶೀರ್ವಚನ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ವೇದಿಕೆಯ ಮೇಲಿರುವ ಎಲ್ಲ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಇಲ್ಲಿನ ಜನನಾಯಕರಾದ ಶಾಸಕರಿಗೂ, ಮಾಜಿ ಶಾಸಕರಿಗೂ, ಇತರ ಎಲ್ಲ ರಾಜಕೀಯ ಗಣ್ಯರಿಗೂ, ಇವತ್ತಿನ ಉಪನ್ಯಾಸಕರಾದ ರಂಜಾನ್ ದರ್ಗಾ ಅವರಿಗೂ, ತಮ್ಮೆಲ್ಲರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇವತ್ತ ಈ ಬಸವ ಸಂಸ್ಕೃತಿಯ ಅಭಿಯಾನದ ಉದ್ದೇಶ ಈಗಾಗಲೇ ಪೂಜ್ಯರು ಪ್ರಸ್ತುತಪಡಿಸಿದ್ದಾರೆ. ಬಸವಣ್ಣನವರ ತತ್ವದಲ್ಲಿ ಶಕ್ತಿ, ತಾಕತ್ತು ಭಾಳಿದೆ, ಆದರೆ ಜನರಿಗೆ ಅದರ ಅರಿವು ಕಡಿಮೆ ಇದೆ. ಆ ದೃಷ್ಟಿಯಿಂದ ಮಠಾಧಿಪತಿಗಳ ಒಕ್ಕೂಟ ಬಸವ ಸಂಸ್ಕೃತಿ ಅಭಿಯಾನ ಎಲ್ಲರಲ್ಲಿ ಆ ಬಸವ ಪ್ರಜ್ಞೆಯನ್ನು ಹುಟ್ಟಿಸಿ ವಚನ ಸಾಹಿತ್ಯದ ಪ್ರೀತಿಯನ್ನು ಹೆಚ್ಚಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಬಸವ ಸಂಸ್ಕೃತಿ ಅಭಿಯಾನ ಹೊರಟಿದೆ. ಯಾಕಂದರೆ ಬಸವಣ್ಣನವರು ಮಾಡಿರುವಂಥ ಕ್ರಾಂತಿ ಅದು ಸಾಮಾನ್ಯ ಅಲ್ಲ. ತಾವೆಲ್ಲ ಹೆಸರು ಕೇಳಿರಿ, ಮಡಿವಾಳ ಮಾಚಿದೇವ ಬರೇ ಬಟ್ಟೆ ತೊಳೆಯವ ಮಡಿವಾಳ ಆಗಿರಲಿಲ್ಲ. ಅವನು ಬಟ್ಟೆ ತೊಳಿತಾ ತೊಳಿತಾನೆ ಎಲ್ಲರ ಮನದ ಮೈಲಿಗೆಯ ತೊಳೆಯುವಂಥ ಮಹಾಗುರು ಸ್ವರೂಪ ಮಡಿವಾಳ ಮಾಚಿದೇವರಾಗಿದ್ದರು. ಅಷ್ಟೇ ಅಲ್ಲ, ಸತ್ಯಕ್ಕ ಶರಣಿ ಬೀದಿ ಕಸ ಹೊಡಿತಿದ್ದಳು. ಬೀದಿ ಕಸ ಹೊಡೆಯುವ ಸಮಯದಲ್ಲಿ ಆಕೆ ಮೇಲೆ ಅಪವಾದ ಹಾಕಬೇಕಂತ ಕೆಲವರು ಬಂಗಾರ ನಾಣ್ಯಗಳನ್ನು ಹಾಕಿದರು. ಆ ಬಂಗಾರ ನಾಣ್ಯಗಳು ಹಾಕಿದ್ರೆ ಆ ಬಂಗಾರ ನಾಣ್ಯ ಸಮೇತನೇ ಕಸ ಹೊಡಿತಿದ್ದಳಾಕೆ. ಬಂಗಾರ ನಾಣ್ಯ ಸಮೇತನೇ ಕಸ ಹೊಡೆದಾಗ ಆ ಹಾಕಿದವರಿಗೆ ತಳಮಳ ಆಗ್ತಿತ್ತು, ಅಕ್ಕೋ ಬಂಗಾರ ಬಂಗಾರ ಅಂತಿರ್ತಾರೆ. ಆವಾಗ ಸತ್ಯಕ್ಕೆ ಹೇಳ್ತಾಳ, ಅದು ನಿನಗೆ ಬಂಗಾರ ಕಾಣ್ತದೆ ಏನು? ನನಗೆ ಯಾವುದು ಸತ್ಯಶುದ್ಧ ಕಾಯಕ ಮಾಡ್ತೀನಿ, ನನಗೆ ಅದೇ ಬಂಗಾರ, ಅದು ಬಂಗಾರ ಅಲ್ಲ, ಅದು ಕಸದ ಸಮಾನ ಅಂತ ತಿಳ್ಕೊಂಡು ಆಕೆ ಹೇಳ್ತಿರ್ತಾಳೆ. ಅಂದರೆ ಸತ್ಯಕ ಶರಣಿ ಬೀದಿ ಕಸ ಹೊಡೆಯುವಂಥ ಅಷ್ಟೇ ಶರಣಿ ಆಗಿರಲಿಲ್ಲ, ಎಲ್ಲರ ಮನದ ಕಸವನ್ನು ಹೊಡೆಯುವಂಥ ಮಹಾಜಂಗಮ ಸ್ವರೂಪ ಆಗಿದ್ರು. ಹೀಗೆ ಎಲ್ಲರನ್ನ ಬಸವಣ್ಣನವರು ಅವ್ರ ಎತ್ತರಕ್ಕೆ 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 ಬೆಳೆಸಿದ್ರು. ಬಹಳ ನುಲಿ ಚಂದಯ್ಯ ನುಲಿಕಿ ಹೊಸಿತಿದ್ದ. ಬರೀ ನುಲಿಕಿ ಹೊಸೆಯೋದಷ್ಟೇ ಅಲ್ಲ, ಲಿಂಗಾಂಗ ಸಾಮರಸ್ಯದ ಅನುಭವವನ್ನು ಪಡೆದುಕೊಂಡಂಥ ಮಹಾಜಂಗಮ ಆಗಿದ್ದ. ಅಂದರೆ ಅರ್ಥ ಏನು, ಕೆಳವರ್ಗದವರು ಎಲ್ಲರೂ ಎತ್ತರಕ್ಕೆ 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 ಬೆಳೆದಿದ್ರು. ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಈ ಮೇದರ್ ಕೇತಯ್ಯ ಬುಟ್ಟಿ ನೇಯ್ತಿದ್ದ, ಬಿದಿರು ಕಡಿದು ಬಿದಿರಿನ ಬುಟ್ಟಿ ಮಾಡ್ತಿದ್ದ. ಆ ಬಿದಿರಿನ ಬುಟ್ಟಿ ಮಾಡುವಾಗ ಅಲ್ಲಿ ಆ ಬಿದಿರು ಕಡಿಯುವಾಗ ಒಳಗಿನ ಏನೋ ಮುತ್ತು ರತ್ನಗಳು ಉದುರ್ತಾವಂತ. ಉದುರಿದುವಾಗ ಅವ ಏನಂತಾನ, ಇದು ಹುಳ ಹತ್ಯವ ಅಂತ ತಿಳ್ಕೊಂಡು ಮತ್ತೊಂದು ಗಿಡಕ್ಕೆ ಹೋಗ್ತಾನೆ. ಬಹುತೇಕ ನಮ್ಮಂಥವ್ರು ಇದ್ರೆ ರುಮಾಲು ಶಲ್ಯ ಎಲ್ಲ ತೆಗೆದು ಕಟ್ಕೊಂಡು ಬರ್ತಿದ್ದೀವೇನೋ. ಆದ್ರೆ ಅವನು ಇದಕ್ಕೆ ಹುಳ ಹತ್ಯವಂತ ಮತ್ತೊಂದು ಗಿಡಕ್ಕೆ ಹೋಗ್ತಾನೆ, ಮತ್ತೊಂದು ಗಿಡಕ್ಕೆ ಹೋಗಿ ಬಿದಿರು ಕಡಿತಾನೆ. ಅಂದರೆ ಇದು ಹೇಳೋದು ಸರಳದ, ಕೇಳೋದು ಸರಳದ, ಜನಸಾಮಾನ್ಯರಲ್ಲಿ ಆ ಸ್ಥಿತಿಯನ್ನು ತುಂಬಿರುವಂಥ ಆ ಬಸವ ಶಕ್ತಿ ಎಷ್ಟು ಮಹಾನ್ ಇದ್ದಿರಬೇಕು ಅನ್ನುವಂಥದ್ದು ತಾವು ಆಲೋಚನೆಯನ್ನು ಮಾಡಬೇಕು. ಆ ದೃಷ್ಟಿಯಿಂದ 12ನೇ ಶತಮಾನದಲ್ಲಿ ಎಲ್ಲರೂ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಎಲ್ಲರೂ ಅಪ್ಪಿಕೊಂಡರು. ಅವರು ಅಸ್ಪೃಶ್ಯರ ಬಗ್ಗೆ ಅಂತೂ ಎಷ್ಟು ಹೃದಯ ಸ್ಪರ್ಶಿ ಮಾತಾಡ್ತಾರಂದ್ರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ಎಮ್ಮಯ್ಯ ಕಾಣಿರಯ್ಯ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಮಪ್ಪ ಮಾದಾರ ಚೆನ್ನಯ್ಯ, ನಮ್ಮ ಅಜ್ಜ ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯನ ಬಗ್ಗೆ ಎಷ್ಟು ಕೊಂಡಾಡಿದರೂ ಅವರಿಗೆ ಕಡಿಮೆನೇ. ಬೀಳುಡುಗೆಯೇ ಹೊದೆಯುವೆ, ಪಾದರಕ್ಷೆ ಕಾಯ್ದು ಬದುಕುವೆ ಅಂತ ಹೇಳ್ತಾರೆ. ಹೀಗೆ ಎಲ್ಲರನ್ನ ಇಂಬಿಟ್ಟುಕೊಂಡು ಅವರು ಎಲ್ಲರನ್ನ ಒಳಗೊಂಡು ಅವರು ಬಸವ ಸಮಾಜವನ್ನು, ಆ ಹೊಸ ಸಮಾಜವನ್ನು, ಸಮ ಸಮಾಜವನ್ನು ಅವರು ನಿರ್ಮಾಣ ಮಾಡಿದರು. ಅಂಥ ಸಮಾಜವನ್ನು ನಿರ್ಮಾಣ ಮಾಡಿ ನಮಗೆ ಪ್ರಾಯೋಗಿಕವಾಗಿ ಪ್ರತ್ಯಕ್ಷವಾಗಿ ಮಾಡಿ ತೋರಿಸಿದರು. ಬರೀ ಹೇಳಿಲ್ಲ, ಬರೀ ವಚನಗಳು ಬರೀಲಿಲ್ಲ, ಆ ವಚನದಂತೆ ಬದುಕುವ ಒಂದು ಹೊಸ ಸಮಾಜವನ್ನು ಅನುಭವ ಮಂಟಪದಲ್ಲಿ ನಿರ್ಮಾಣ ಮಾಡಿ ತೋರಿಸಿರುವಂಥ ಒಂದು ಪ್ರಯೋಗ 12ನೇ ಶತಮಾನದಲ್ಲಾಯಿತು. ಅದನ್ನು ನಾವು ದೂರ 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 ಸರಿದೀವಿ, ಮತ್ತು ನಾವು ಸ್ವಲ್ಪ ಸಮೀಪ ಬರಬೇಕು ಅಂತ ನಾವು ಮಠಾಧಿಪತಿಗಳ ಒಕ್ಕೂಟ ಈ ಯೋಜನೆಯನ್ನು ಹಾಕ್ಕೊಂಡಿವಿ. ಸಮಯ ಸ್ವಲ್ಪದ, 7 ಗಂಟೆಗೆ ಮುಗಿಸ್ಬೇಕು, ನಾ ಹೆಚ್ಚಿಗೆ ವಿಷಯ ಬೆಳೆಸೋದಿಲ್ಲ. ಆ ಒಂದು ದೃಷ್ಟಿಯಿಂದ ಇವತ್ತ ತಾವೆಲ್ಲರೂ ಉಡುಪಿಯಲ್ಲಿ ಬಹಳ ಯಶಸ್ವಿಯಾಗಿ ಮಾಡಿದಿರಿ. ಇವತ್ತು ಈಗಾಗಲೇ ಪರಮ ಪೂಜ್ಯರು ಅಂತ ಹೇಳ್ತಾರಲ್ಲ, ಈ ವಚನಕ್ಕೆ ವ್ಯಾಖ್ಯಾನ ಯಾರು ಅಂದ್ರೆ ಚಂದ್ರಶೇಖರ್ ಅವರೇ ಇದಕ್ಕೆ ವ್ಯಾಖ್ಯಾನ ಅಂತ ಭಾವಿಸ್ತೀನಿ. ಅಂಥ ಒಂದು ಸದ್ಭಾವ ಅವರಲ್ಲದ, ಅದಕ್ಕೆ ಅವರ ನಾಯಕತ್ವ.